ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಗೌಡಗೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಸೇರಿದಂತೆ ಗೌಡಗೆರೆ ಗ್ರಾಮದ ನೂರಾರು ಮುಖಂಡರು ಕಾಂಗ್ರೆಸ್ ಪಕ್ಷ ತೊರೆದು ಜೆಡಿಎಸ್ ಸೇರ್ಪಡೆ. ಎಲ್ಲರಿಗೂ ಜೆಡಿಎಸ್ ಶಾಲು ಹಾಕಿ ಸ್ವಾಗತಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕಿನ ಶ್ರವಣಬೆಳಗೊಳದಲ್ಲಿನ ವಿಂಧ್ಯಗಿರಿ ಬೆಟ್ಟದಲ್ಲಿರುವ ವಿಶ್ವವಿಖ್ಯಾತ ಭಗವಾನ್ ಬಾಹುಬಲಿ ಮೂರ್ತಿಯ ಸಾವಿರದ ನಲವತ್ನಾಲ್ಕನೇ ಪ್ರತಿಷ್ಠಾಪನಾ ಮಹೋತ್ಸವ ಸಕಲ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ಸ್ವಸ್ತಿಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ. ಮಹಿಳೆಯರ ಕುರಿತಾಗಿ ಚುತ್ಯವಾಗಿ ಮಾತನಾಡುತ್ತಿರುವ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಯವರು ಪಟ್ಟಣಕ್ಕೆ ಪ್ರಚಾರಕ್ಕೆಂದು ಏಪ್ರಿಲ್ ಹತ್ತೊಂಬತ್ತರಂದು ಆಗಮಿಸುವ ವೇಳೆ ಅವರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವುದಾಗಿ ಎಚ್ಚರಿಸಿದ ರೈತ ಸಂಘದ ಮಹಿಳಾ ಘಟಕ. ಪಟ್ಟಣದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜನ್ಮ ಜಯಂತಿ ಆಚರಣೆ. ವಾರ್ತೆಗಳ ವಿವರ. ತಾಲೂಕಿನ ಗೌಡಗೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಸೇರಿದಂತೆ ಗೌಡಗೆರೆ ಗ್ರಾಮದ ಮುಖಂಡರು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಮುಖಂಡ ಪ್ರಕಾಶ್ ಮತ್ತು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಟರಾಜ್ ನೇತೃತ್ವದಲ್ಲಿ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸಮ್ಮುಖದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಶಾಸಕರು ತಮ್ಮ ನಿವಾಸದಲ್ಲಿ ಕಾಂಗ್ರೆಸ್ನಿಂದ ಬಂದ ಮುಖಂಡರನ್ನ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಮಾತನಾಡಿದ ಬಾಲಣ್ಣನವರು, ನಮ್ಮ ಜೆಡಿಎಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ದೇವೇಗೌಡರ ನಾಯಕತ್ವ, ಕುಮಾರಸ್ವಾಮಿಯವರ ಜನಪ್ರಿಯ ಕಾರ್ಯಕ್ರಮಗಳನ್ನು ಮೆಚ್ಚಿಕೊಂಡು ಹಾಸನ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನವರನ್ನ ಎರಡನೇ ಬಾರಿಗೆ ಸಂಸತ್ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕೆಂಬ ಉದ್ದೇಶದಿಂದ ಈ ದಿನ ಗೌಡಗೆರೆಯ ಹಿರಿಯ ನಾಯಕರಾದ ಬೋರಗೌಡರ ನಾಯಕತ್ವದಲ್ಲಿ ನೂರಾರು ಸಂಖ್ಯೆಯ ಮುಖಂಡರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವುದು ನಮಗೆ ಆನೆ ಬಲ ಬಂದಂತಾಗಿದೆ ಎಂದರು. ಈ ದಿನ ಪಕ್ಷಕ್ಕೆ ಸೇರ್ಪಡೆಗೊಂಡ ಎಲ್ಲ ಮುಖಂಡರನ್ನ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತೇವೆ ಎಂದು ಭರವಸೆ ನೀಡಿದರು. ನಮ್ಮ ಜೆಡಿಎಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು, ಅಭಿವೃದ್ಧಿಯ ಯೋಜನೆಗಳನ್ನು ಮನದಟ್ಟು ಮಾಡಿಕೊಂಡು ಈ ದಿನ ನೂರಾರು ಸಂಖ್ಯೆಯಲ್ಲಿ ಮುಖಂಡರುಗಳು ಹಲವಾರು ಪಕ್ಷಗಳನ್ನು ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತಿರುವುದು ಪ್ರಜ್ವಲ್ ರೇವಣ್ಣನವರ ಗೆಲುವಿಗೆ ಮುನ್ಸೂಚನೆಯಾಗಿದೆ ಎಂದು ಹೇಳಿದರು. ಗೌಡಗೆರೆ ಗ್ರಾಮಸ್ಥರ ಬೇಡಿಕೆಯಾದಂತಹ ಫ್ಲೈಓವರ್ ರಸ್ತೆಯ ಕಾಮಗಾರಿಯನ್ನ ಲೋಕಸಭಾ ಚುನಾವಣೆ ಮುಗಿದ ತಕ್ಷಣ ಪ್ರಾರಂಭಿಸಲಾಗುವುದೆಂದು ತಿಳಿಸಿದರು. ಏಪ್ರಿಲ್ ಹತ್ತೊಂಬತ್ತರಂದು ಗೌಡಗೆರೆಯಲ್ಲಿ ನಡೆಯಲಿರುವ ಎನ್ಡಿಎ ಪಕ್ಷದ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ಮುಖಂಡರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ಗೌಡಗೆರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಟರಾಜ್ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಬಾಲಕೃಷ್ಣರವರ ವಿರೋಧವಾಗಿ ಕೆಲಸವನ್ನ ಮಾಡಿದ್ದರು. ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ಗೌಡಗೆರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಟರಾಜ್ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಬಾಲಕೃಷ್ಣರವರ ವಿರೋಧವಾಗಿ ಕೆಲಸ ಮಾಡಿದ್ದರೂ ಸಹ ಇದನ್ನ ಯಾವುದನ್ನ ಮನದಲ್ಲಿಟ್ಟುಕೊಳ್ಳದೆ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಟ್ಟಿರುತ್ತಾರೆ. ಹಾಗೂ ಶಾಸಕರ ಮನೆಗೆ ಬಂದು ನಮ್ಮ ಸಮಸ್ಯೆಯನ್ನ ಹೇಳಿದ ಸಂದರ್ಭದಲ್ಲಿ ಯಾವುದೇ ಕಾರಣದಲ್ಲೂ ನಮ್ಮನ್ನ ಬರಿಗೈಯಲ್ಲಿ ಕಳುಹಿಸಿರುವುದಿಲ್ಲ. ನಮ್ಮೆಲ್ಲ ಕೆಲಸಗಳನ್ನ ಪೂರ್ಣಗೊಳಿಸಿ ನಮ್ಮನ್ನ ಉತ್ತಮ ರೀತಿಯಲ್ಲಿ ನಡೆಸಿಕೊಳ್ಳುತ್ತಾರೆ. ಇಂತಹ ಜನಪ್ರಿಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಅಭಿವೃದ್ಧಿ ಯೋಜನೆಗಳನ್ನ ಕಣ್ಣಾರೆ ಕಂಡು ಹಾಗೂ ಅವರಲ್ಲಿರುವ ಜನಪರವಾದ ಆಲೋಚನೆಗಳನ್ನ ಮನಗಂಡು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇವೆ. ಶಾಸಕ ಸಿಎನ್ ಬಾಲಕೃಷ್ಣರವರು ಎಲ್ಲಿಯವರೆಗೆ ರಾಜಕಾರಣದಲ್ಲಿ ಮುಂದುವರಿಯುತ್ತಾರೋ ಅಲ್ಲಿಯವರೆಗೆ ಬಾಲಕೃಷ್ಣರವರ ಬೆಂಬಲಿಗರಾಗಿ ಅವರ ಜೊತೆಯಲ್ಲಿ ಇರುತ್ತೇವೆ ಎಂದು ಹೇಳಿದರು. ಗೌಡಗೆರೆ ಪ್ರಕಾಶ್ ಮಾತನಾಡಿ, ಸಿಎನ್ ಬಾಲಕೃಷ್ಣರವರ ನಿರಂತರ ಜನಸೇವೆಯನ್ನ ನೋಡಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆಯನ್ನ ಸಲ್ಲಿಸಿ ಪ್ರಜ್ವಲ್ ರೇವಣ್ಣನವರನ್ನ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಲು ಶ್ರಮಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಜೆಡಿಎಸ್ ಪಕ್ಷದ ಮುಖಂಡರಾದ ಕಗ್ಗೆರೆ ನಾಗೇಂದ್ರ ಬಾಬು, ಬೋರೇಗೌಡ, ಗೌಡಗೆರೆ ಪ್ರಕಾಶ್, ಗೌಡಗೆರೆ ನಟರಾಜ್, ಶ್ರೀನಿವಾಸ್, ಲೋಕಿ, ರಾಜೇಶ್, ಎಚ್ಡಿ ಕುಮಾರ್, ಮಂಜು, ಅವಿನಾಶ್, ಅಣ್ಣಪ್ಪ, ಕಾರ್ತಿಕ್, ವಸಂತ್, ವೆಂಕಟೇಶ್, ರಮೇಶ್ ನಾಯಕ್, ಸತೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಎಮ್ ಎಲ್ ಎ ಆದಮೇಲೆ ನಮಗೆ ಯಾವುದೇ ಪಕ್ಷದಲ್ಲಿರಲು ನಾವು ಸಹಕಾರ ಹೇಳಿದ್ರೆ
ನಾವು ಇದೇ ಒಂದು ಎರಡು ತಿಂಗಳ ಹಿಂದೆ ನಾವು ಕಾಂಗ್ರೆಸ್ಸಲ್ಲಿದ್ದು ಅಣ್ಣವರು, ನಾವು ಇದೇ ಐದು ವರ್ಷದಿಂದ ನಾವು ಅಣ್ಣವ್ರ ಹತ್ರ ಪ್ರತಿಯೊಂದು ಕೆಲ್ಸಕ್ಕೆ ಬಂದಾಗ್ಲೂ ಪಕ್ಷ ಭೇದ ಮರೆತು ನಮಗೆ ಪ್ರತಿಯೊಂದಕ್ಕೂ ಇವರು ಅಣ್ಣವರು ಸಹಕರಿಸಿರೋದ್ರಿಂದ ನಮಗೆ ಹೊರಗಡೆ ಇದ್ದು ನಾವು ಕೆಲಸ ಮಾಡಿಸ್ಕೊಳ್ಳೋದಕ್ಕಿಂತ ಗ್ರಾಮಕ್ಕೆ ನಾವು ಒಳಗಡೆ ಇದ್ದು ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಇನ್ನೂ ಬೆಲೆ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಯಾವುದೇ ರಾಜಕೀಯನ ಮಾಡ್ದಲೇ ಅಣ್ಣವರು ಒಂದೇ ಮಾತು ಹೇಳಿದ್ದು, ನಟು ಪ್ರಕಾಶು ನೀವು ಎಲ್ಲ ನಮ್ಮ ಜೊತೆ ಕೈ ಜೋಡಿಸ್ರಪ್ಪ, ಗ್ರಾಮಕ್ಕೆ ನೀವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆ ಆಗಿ ನಾವು ಗ್ರಾಮಕ್ಕೆ ಮಾಡಿಕೊಡ್ತೀವಿ ಅಂತ ಅಂದರು. ಅದೇ ರೀತಿಲಿ ನಾವು ಬಂದಾಗೆಲ್ಲ ಯಾವತ್ತೂ ಇಲ್ಲ ಅಂತ ಬರಿಗೈಲಿ ಯಾವತ್ತೂ ಸಹಿತ ಕಳಿಸಿಲ್ಲ. ನಾವು ಬೇರೆ ಪಕ್ಷದಲ್ಲಿರಲಿ, ಎಲ್ಲೇ ಇರಲಿ, ಯಾವಾಗಲೇ ಇರಲಿ, ಅವ್ರು ತೋರಿಸಿರೋ ಅಂಥ ಉದಾರತೆಗೆ ಮತ್ತು ಅವರ ಒಂದು ಗುಣಕ್ಕೆ ನಾವು ರಾಜಕೀಯ ಬೇರೆ ಇರ್ಬೋದು, ಅಣ್ಣವ್ರ ಗುಣ ಇದೆಯಲ್ಲ ಅದು ನಮಗೆ ತುಂಬ ಇಷ್ಟ ಆಗಿದೆ. ನಾವು ಇವತ್ತು ರಾಜಕೀಯ ಮಾಡಲಿ, ಅಣ್ಣವರು ಯಾವ ಪಕ್ಷದಲ್ಲಾರು ರಾಜಕೀಯ ಮಾಡಲಿ, ನಾವು ಅವ್ರ ಜೊತೆ ಇರೋಕೆ ರೆಡಿ ಇದ್ದೀವಿ.
ಕುಡಿಯೋಕೆ ನೀರಿಲ್ಲ ನಮಗೆ ಭಾರಿ ತೊಂದರೆ.
ಹಾಗಾಗಿ ಮುಂದೆ ಅವ್ರು ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೂ ನಾವು ಇವ್ರ ಸಾಥಾಗೆ ಇರ್ತೀವಿ ಅಂತ ಅಂದ್ಬಿಟ್ಟು ಇವತ್ತು ಮಾತು ಕೊಡ್ತಾ ಇದ್ದೀವಿ.
ಒಂದು ಅವರೆಲ್ಲರೂ ಕೂಡ ಸಹಮತವನ್ನು ಇಟ್ಕೊಂಡು ಬಾಲಕೃಷ್ಣ ಅವರ ಜೊತೆ ಕೈ ಜೋಡಿಸಿದರೆ ನಮ್ಮ ಗ್ರಾಮ ಅಭಿವೃದ್ಧಿ ದಿಕ್ಕಿನಲ್ಲಿ ಸಾಗ್ತದೆ. ನಮ್ಮೆಲ್ಲರಿಗೂ ಕೂಡ ಉತ್ತಮವಾದಂಥ ಅವಕಾಶಗಳನ್ನು ಸೇವಾ ದೃಷ್ಟಿಯಿಂದ ಅವರಿಂದ ಪಡ್ಕೋಬಹುದು ಎಂಬತಕ್ಕಂಥ ದೃಷ್ಟಿನಲ್ಲಿ ಇವತ್ತು ದೇವೇಗೌಡರ ನಾಯಕತ್ವದಲ್ಲಿ, ಕುಮಾರಣ್ಣವರ ನಾಯಕತ್ವದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣವರು ಇವತ್ತು ಏನು ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂಥ ಈ ಸಂದರ್ಭದಲ್ಲಿ ಈ ಒಂದು ಜಿಲ್ಲೆ ದೇವೇಗೌಡರ ನಾಯಕತ್ವದಲ್ಲಿ ಗಣನೀಯವಾದಂಥ ಒಂದು ಅಭಿವೃದ್ಧಿಯನ್ನು ಸಾಧಿಸಿದೆ ಎಂಬತಕ್ಕಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಇವರೆಲ್ಲರೂ ಕೂಡ ಇವತ್ತು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅಭಿಮಾನಪೂರ್ವಕವಾದಂಥ ಅಭಿಮಾನಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.
ಇನ್ನು ಉಳಿದವರು ಹತ್ತೊಂಬತ್ತನೇ ತಾರೀಕು ಕಾರ್ಯಕ್ರಮ ಇದೆ.
ಅದಲ್ಲದೆ ಇವತ್ತು ಹತ್ತೊಂಬತ್ತನೇ ತಾರೀಕು ಗೌಡಗೆರೆ ಹೆಡ್ ಕ್ವಾರ್ಟರ್ನಲ್ಲಿ ನಮ್ಮ ಚುನಾವಣಾ ಪ್ರಚಾರದ ಸಭೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಅವತ್ತು ಪ್ರಜ್ವಲ್ ರೇವಣ್ಣವರು ಕೂಡ ಬರೋ ಅವಕಾಶ ಇದೆ. ಅವತ್ತು ಬಂದಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಅನೇಕರುಗಳು ಇನ್ನೂ ಹೆಚ್ಚಿನ ಇರು ಸೇರ್ಪಡೆಗೊಳ್ಳುವಂಥ ಅವಕಾಶ ಇದೆ. ಅವತ್ತು ಆ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ರೀತಿ ಸೇರ್ಪಡೆಗೊಳ್ತಾರೆ. ಏಕೆಂದರೆ ಗೌಡಗೆರೆ ಗ್ರಾಮ ಮೊದಲಿಂದನೂ ಕೂಡ, ಏಕೆಂದರೆ ಯಾವತ್ತು ಒಂದು ಕೈನಲ್ಲಿ ಊಟಕ್ಕಿಕ್ಕಿಲ್ಲ, ಎರಡು ಕೈಯಲ್ಲೂ ಕೂಡ ಊಟ ಬಡಿಸಿದ್ದಾರೆ. ಇವತ್ತು ಅಲ್ಲಿ ಕೆರೆಗಳಿಗೆ ನೀರನ್ನು ತುಂಬಿಸ್ತೋ, ಇವತ್ತು ಎರಡು ಎರಡನೇ ಕೆರೆಗೆ ಇವತ್ತು ನಮ್ಮ ಯಾರು ನಮ್ಮ ಅಣ್ಣ ಅಣ್ಣ ಅಣ್ಣವ್ರ ನಮ್ಮ ಮುಂದೆ ಇಲ್ಲ.
ಹಣೆ.
ಎರಡನೇ ಕೆರೆ ತುಂಬಬೇಕಾದ್ರೆ ಅವರು ಕೂಡ ನಮ್ಮೆಲ್ಲರಿಗೂ ಕೂಡ ಸಲಹೆ ಮಾಡಿ ನಿಮ್ಗಾದಾಗ ನಾವೆಲ್ಲ ಶಕ್ತಿ ತುಂಬುವಂಥ ಕೆಲಸನೂ ಕೂಡ ಮಾಡೋದು. ಎಲ್ಲ ಮುಖಂಡರುಗಳು ಕೂಡ ಸೇರಿದಿರಿ. ಆದರೂ ಕೂಡ ಕಳೆದ ಒಂದು ಅಸೆಂಬ್ಲಿ ಚುನಾವಣೆಯಲ್ಲಿ ನಮಗೆ ಇನ್ನೂರಕ್ಕಿಂತ ಹೆಚ್ಚು ಮತಗಳು ಬಂದು ಅಭಿವೃದ್ಧಿ ಆಗ್ತಿದೆ. ಬಾಲಕೃಷ್ಣವರಿಂದ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ, ದೇವೇಗೌಡರಿಂದ ನಾವು ಹೆಚ್ಚಿನ ಅಭಿವೃದ್ಧಿಯನ್ನು ನಿರೀಕ್ಷಿಸ್ಬೋದು ಎಂಬತಕ್ಕಂಥ ದೃಷ್ಟಿಯಲ್ಲಿ ಇವರೆಲ್ಲರೂ ಕೂಡ ಸೇರ್ಪಡೆಗೊಂಡಿದ್ದಾರೆ. ಅವರ ಗೌರವಕ್ಕೆ ಚ್ಯುತಿ ಬರ್ದಂಗೆ ಇವರೇನೀಗೆಲ್ಲ ಎಲ್ಲ ಹೇಳಿದ್ದೀನಿ. ಮುಂದೆ ಹತ್ತೊಂಬತ್ತನೇ ತಾರೀಕು ಇನ್ನೂ ಹೆಚ್ಚುವರಿ ಸೇರ್ಪಡೆ ಮಾಡಿ.
ತಾಲೂಕಿನ ಶ್ರವಣಬೆಳಗೊಳದಲ್ಲಿನ ವಿಂಧ್ಯಗಿರಿ ಬೆಟ್ಟದಲ್ಲಿನ ವಿಶ್ವವಿಖ್ಯಾತ ಭಗವಾನ್ ಬಾಹುಬಲಿ ಮೂರ್ತಿಯ ಸಾವಿರದ ನಲವತ್ನಾಲ್ಕನೇ ಪ್ರತಿಷ್ಠಾಪನಾ ಮಹೋತ್ಸವದ ಸಕಲ ಧಾರ್ಮಿಕ ವಿಧಿ ವಿಧಾನಗಳು ಕ್ಷೇತ್ರದ ಪೀಠಾಧಿಪತಿಗಳಾದ ಸ್ವಸ್ತಿಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಅತ್ಯಂತ ವೈಭವದಿಂದ ನೆರವೇರಿತು. ಕ್ರಿಸ್ತಶಕ ಒಂಬೈನೂರ ಎಂಬತ್ತೊಂದರ ಮಾರ್ಚ್ ಹದಿಮೂರರ ಚೈತ್ರ ಶುದ್ಧ ಪಂಚಮಿಯ ತಿಥಿಯಂದು ವಿಂಧ್ಯಗಿರಿಯ ಪರ್ವತದ ಮೇಲೆ ಬಾಹುಬಲಿಯ ಐವತ್ತೆಂಟು ಪಾಯಿಂಟ್ ಎಂಟು ಅಡಿ ಎತ್ತರದ ಏಕಶಿಲಾ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಯಿತು. ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ನೆರವೇರಿಸುವಂತೆ ವಿಗ್ರಹ ನಿರ್ಮಾಣ ಮಾಡಿಸಿದ ಚಾವುಂಡರಾಯರವರು ಅಭಿಪ್ರಾಯಪಟ್ಟಿದ್ದರು. ಅದರಂತೆ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕವನ್ನು ನೆರವೇರಿಸಲಾಗುತ್ತದೆ. ಅಲ್ಲದೆ ಶಾಂತಿ ಸ್ಥಾಪನೆಯ ಉದ್ದೇಶದಿಂದ ಈ ಪ್ರತಿಷ್ಠಾಪನಾ ದಿನದಂದು ವರ್ಷಕ್ಕೊಮ್ಮೆ ಪಾದಪೂಜೆಯನ್ನು ಆಚರಿಸುವುದು ವಾಡಿಕೆ. ಬಾಹುಬಲಿ ಸ್ವಾಮಿಯ ಸನ್ನಿಧಿಯಲ್ಲಿ ರಜತದ ನವ ಕಲಶಗಳನ್ನು ಮತ್ತು ಶಾಂತಿಧಾರಾ ಕಲಶಗಳನ್ನು ಪ್ರತಿಷ್ಠಾಪಿಸಲಾಗಿತ್ತು. ಮಹಾಮಂತ್ರಗಳೊಂದಿಗೆ ಏಕಕಾಲದಲ್ಲಿ ಚಂಡಿವಾದ್ಯ, ಮಂಗಳವಾದ್ಯ, ಜಯಗಂಟೆಯನ್ನ ಬಾರಿಸುತ್ತಿದ್ದಂತೆ ಬಾಹುಬಲಿಯ ಪಾದಗಳಿಗೆ ಜಲ, ಎಳನೀರು, ಕ್ಷೀರ, ಅರಿಶಿಣ, ಚಂದನ, ಅಷ್ಟಗಂಧಗಳಿಂದ ಕೇಸರಿ ಅಭಿಷೇಕ ನೆರವೇರಿಸಲಾಯಿತು.
ನೆರೆದಿದ್ದ ಭಕ್ತರು ಜಯಘೋಷಗಳನ್ನು ಮೊಳಗಿಸುತ್ತಿದ್ದಂತೆ ಅನೇಕ ಬಗೆಯ ಪುಷ್ಪಗಳಿಂದ, ರಜತ ಮತ್ತು ಸ್ವರ್ಣ ಪುಷ್ಪಗಳಿಂದ ಪುಷ್ಪವೃಷ್ಟಿಯನ್ನ ಮಾಡಲಾಯಿತು. ಮಹಾಶಾಂತಿಧಾರದೊಂದಿಗೆ ಪುಣ್ಯಾರ್ಘವನ್ನು ನೆರವೇರಿಸಲಾಯಿತು. ಸ್ವಾಮಿಯ ಸನ್ನಿಧಿಗೆ ವಿವಿಧ ಬಗೆಯ ಶ್ರೀಫಲಗಳು, ಚಿರುಗಳನ್ನು ಅಷ್ಟ ವಿದ್ಯಾರ್ಚನೆಯ ಮೂಲಕ ಸಮರ್ಪಿಸಲಾಯಿತು. ಶ್ರವಕಿಯರು ಸಾವಿರದ ಎಂಟು ಅರ್ಘ್ಯಗಳನ್ನು ಸ್ವಾಮಿಗೆ ಅರ್ಪಿಸಿ ಭಕ್ತಿಯನ್ನ ಸಮರ್ಪಿಸಿದರು. ಪೂಜೆಯ ನೇತೃತ್ವವನ್ನ ನಂದಕುಮಾರ್ ಶಾಸ್ತ್ರಿ, ಪ್ರತಿಷ್ಠಾಚಾರ್ಯ ಜಿನೇಶ್ ಕುಮಾರ್, ವಿಮಲ್ ಕುಮಾರ್ ವಹಿಸಿದ್ದರು. ಆಚಾರ್ಯ ಅಂತರ್ಮನ ಪ್ರಸನ್ನ ಸಾಗರ ಮಹಾರಾಜರು, ಸಂಗಸ್ತ್ಯ ತ್ಯಾಗಿಗಳು ಮತ್ತು ಮಾತಾಜಿಯವರು ಪಾವನ ಸಾನ್ನಿಧ್ಯವನ್ನ ವಹಿಸಿದ್ದರು. ಪ್ರತಿಷ್ಠಾಪನಾ ಮಹೋತ್ಸವದ ನಿಮಿತ್ತ ಬೆಟ್ಟದ ಮೆಟ್ಟಿಲುಗಳಲ್ಲಿ ಹಸಿರು ತೋರಣ, ಬಾಳೆದಿಂಡು, ಕಬ್ಬಿನ ಚೆಲ್ಲೆ, ಧರ್ಮಧ್ವಜಗಳಿಂದ ಅಲಂಕರಿಸಿ ಬಾಹುಬಲಿಯ ಸುತ್ತಾಲಯದಲ್ಲಿ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಪರಂಪರೆಯಂತೆ ಪೀಠದಲ್ಲಿ ಆಸೀನರಾಗಿದ್ದ ಶ್ರೀಗಳಿಗೆ ಪೂಜೆಯನ್ನ ಸಲ್ಲಿಸಲಾಯಿತು. ಕ್ಷೇತ್ರದ ಅಧಿದೇವತೆ ಕೂಷ್ಮಾಂಡಿನಿ ದೇವಿ, ಕ್ಷೇತ್ರಪಾಲ ಬ್ರಹ್ಮದೇವರಿಗೆ ಮತ್ತು ದಿಕ್ಪಾಲಕರಿಗೆ ಪೂಜೆಯನ್ನ ಸಲ್ಲಿಸಲಾಯಿತು. ಶ್ರೀಗಳು ಭಕ್ತರಿಗೆ ಮಂತ್ರಾಕ್ಷತೆಯನ್ನ ಹಾಕುತ್ತಿದ್ದಂತೆ ಆಗಮಿಸಿದ್ದ ಭಕ್ತರಿಗೆ ಗಂಗೋದಕ ಮತ್ತು ಲಡ್ಡುಗಳನ್ನು ವಿತರಿಸಲಾಯಿತು.
ಕುರ್ವಂತು ಜಗತಃ ಶಾಂತೆ ವೃಷಭಾಖ್ಯಾಚಲೇಶ್ವರಃ ಸಂಪೂಜಕಾನಾಂ ಸಾಮಾನ್ಯತಪೋಧನಾನಾಂ तस्य पुरस्य राष्ट्रं करोतु शान्तिं भगवान् जिनेन्द्र।
ಏಪ್ರಿಲ್ ಹತ್ತೊಂಬತ್ತರ ಬುಧವಾರದಂದು ಹಾಸನ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿಯ ಪರವಾಗಿ ಚುನಾವಣಾ ಪ್ರಚಾರಕ್ಕಾಗಿ ಪಟ್ಟಣಕ್ಕೆ ಆಗಮಿಸುತ್ತಿರುವ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಗುವುದೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜನಜಾಗೃತಿ ಸಂಘಟನೆಯ ರಾಜ್ಯಾಧ್ಯಕ್ಷೆ ಚಿನ್ನೇನಹಳ್ಳಿ ನಾಗರತ್ನಮ್ಮ ತಿಳಿಸಿದ್ದಾರೆ. ಪಟ್ಟಣದ ರೈತ ಸಂಘದ ಕಚೇರಿಯಲ್ಲಿ ರೈತ ಸಂಘದ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದಲ್ಲಿ ದಾರಿ ತಪ್ಪುತ್ತಿರುವುದು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರೇ ಹೊರತು ಮಹಿಳೆಯರಲ್ಲ ಎಂದು ತಿರುಗೇಟನ್ನ ನೀಡಿ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಸೋಲುವ ಭೀತಿ ಎದುರಾಗಿದೆ. ಇದರಿಂದ ಹತಾಶೆಗೆ ಒಳಗಾದ ಕುಮಾರಸ್ವಾಮಿಯವರು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿಯವರು ಮಹಿಳೆಯರ ಬಗ್ಗೆ ಪದೇ ಪದೇ ಹಗುರಾಗಿ ಮಾತನಾಡುತ್ತಿರುವುದು ಸರಿಯಲ್ಲ. ಕೆಲವು ವರ್ಷಗಳ ಹಿಂದೆ ಬೆಳಗಾಂ ಅಧಿವೇಶನ ನಡೆದ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ರೈತ ಹೋರಾಟಗಾರ್ತಿಯ ಬಗ್ಗೆ ಎಷ್ಟು ದಿನ ಎಲ್ಲಿ ಮಲಗಿದ್ದಮ್ಮ ಎಂದು ಹಗುರಾಗಿ ಮಾತನಾಡಿ ಇಡೀ ಮಹಿಳಾ ಸಮಾಜಕ್ಕೆ ಅವಮಾನ ಮಾಡಿದ್ದರು. ಇದು ಮಾಸುವ ಮುನ್ನವೇ ಮೊನ್ನೆ ನಡೆದ ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯ ಚುನಾವಣಾ ಪ್ರಚಾರದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಕರ್ನಾಟಕ ರಾಜ್ಯದ ಮಹಿಳಾ ಕುಲಕ್ಕೆ ಅವಮಾನವನ್ನ ಮಾಡಿದ್ದಾರೆ. ಇವರು ಈ ಕೂಡಲೇ ಮಹಿಳೆಯರನ್ನ ಬಹಿರಂಗ ಸಭೆಯಲ್ಲಿ ಕ್ಷಮೆಯಾಚಿಸಬೇಕು. ಇಲ್ಲದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘದ ಮಹಿಳಾ ವಿಭಾಗದಿಂದ ರಾಜ್ಯಾದ್ಯಂತ ಕುಮಾರಸ್ವಾಮಿಯವರ ವಿರುದ್ಧ ಉಗ್ರವಾದ ಹೋರಾಟವನ್ನ ಮಹಿಳಾ ಪರ ಸಂಘಟನೆಗಳು ನಡೆಸಲಿವೆ ಎಂದು ಎಚ್ಚರಿಸಿದರು.
ನಾವು ಕೂಡ ಒಂದು ರೈತ ಸಂಘದ ನಿಲುವು ತಗೊಂಡಿದ್ವಿ. ಯಾಕೆ ಅಂದ್ರೆ ಏನು ಈ ಕೋಮು ಗಲಭೆ, ಜಾತಿ ಹೋರಾಟ, ಅವರು ಇವ್ರನ್ನ ಎತ್ಕೊಂಡು ಈ ಬಿಜೆ ಬಿಜೆಪಿ ಇದುವರೆಗೂ ಕೂಡ ಒಂದು ಕೆಟ್ಟ ನಡತೆಯಿಂದಾಗಿ ಬಿಜೆಪಿ ಸಂಪೂರ್ಣ ನಿರ್ಮೂಲನ ಆಗಬೇಕು. ಏನು ಬಿಜೆಪಿ ಜೊತೆ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿದೆ, ಅದು ಸೋಲ್ಬೇಕು ಅನ್ನೋ ನಮ್ಮ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇಂಡಿಯನ್ ಪಕ್ಷದ ಪರವಾಗಿ ನಾವು ಓಟ್ ಹಾಕ್ಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ರೈತ ಸಂಘ ನಾವಿವತ್ತು ಸಭೆ ಕರೆದಿದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಇರ್ಬೋದು, ಒಂದು ರೈದು ಬಸ್ಸು ಫ್ರೀ ಇರೋದ್ರಿಂದ ಮನೆಯಿಂದ ಹೊರಗಡೆ ಬಂದು ಕೆಲವು ದೇವಸ್ಥಾನಗಳಾಗಲಿ ಒಂದು ಊರುಗಳು ಹೋದ ಅಂತ ಪರಿಸ್ಥಿತಿಯಿಂದ ಹೆಣ್ಮಕ್ಳು ಸಂತೋಷವಾಗವ್ರೆ. ಇದನ್ನ ನೀವು ಅಸೂಯೆ ಪಡೋವಂಥದ್ದು ಏನೂ ಇಲ್ಲ, ಈ ಥರ ಮಾತಾಡೋದು ಏನೂ ಇಲ್ಲ. ಯಾರು ಎಷ್ಟೇ ಬಿಟ್ಟಿ ಭಾಗ್ಯ ಕೊಟ್ಟರು ಕೂಡ ಯಾರೂ ದಾರಿ ತಪ್ಪಲ್ಲ, ಗೊತ್ತಾಗಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಹೆಣ್ಮಕ್ಳು ನಾವು ಹೆಣ್ಣು ಹೋದ್ರೆ ನಾರಿ ಮುನಿದ್ರೆ ಮಾರಿ ಅನ್ನೋದು ಗೊತ್ತೇ ಇದೆ. ಆದ್ರೆ ಯಾವತ್ತೂ ಹೆಣ್ಮಕ್ಳನ್ನ ಬೆಟ್ಟು ಮಾಡಿ ತೋರಿಸೋ ಅಧಿಕಾರ ನಿಮ್ಗೆ ಯಾರೂ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಈ ಮಾತನ್ನ ವಾಪಸ್ ತಗೋಬೇಕು, ಕ್ಷಮೆ ಕೇಳಬೇಕು ಅಂತ ಸಂದರ್ಭ ಕೇಳ್ತಾ.
ಪಟ್ಟಣದಲ್ಲಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು.
ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಏರ್ಪಡಿಸಿದ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಯೋಗೇಶ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮೂವತ್ನಾಲ್ಕು ಪದವಿಗಳನ್ನು ಪಡೆದ ಏಕೈಕ ವ್ಯಕ್ತಿಯಾಗಿದ್ದಾರೆ. ಅಂಬೇಡ್ಕರ್ ಅವರು ಅತ್ಯುನ್ನತವಾದ ವಿಶ್ವವಿದ್ಯಾಲಯಗಳಲ್ಲಿ ಡಾಕ್ಟರೇಟ್ ಪದವಿಗಳನ್ನು ಪಡೆದು ಜಗತ್ತಿನ ಸರ್ವಶ್ರೇಷ್ಠ ಜ್ಞಾನಿಗಳಲ್ಲಿ ಒಬ್ಬರಾಗಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಸಮಾನತಾವಾದಿ, ಸಮಾಜವಾದಿ, ಮಾನವತಾವಾದಿ, ಸಾಮಾಜಿಕ ತಜ್ಞ, ಅರ್ಥಶಾಸ್ತ್ರಜ್ಞ, ರಾಜಕೀಯ ತಜ್ಞ ಎಂಬ ಬಿರುದುಗಳನ್ನು ಪಡೆದು ವಿಶ್ವಸಂಸ್ಥೆ ನೀಡುವ ವಿಶ್ವರತ್ನ ಎಂಬ ಬಿರುದನ್ನು ಪಡೆದು ನಮ್ಮ ಭಾರತ ದೇಶಕ್ಕೆ ಕೀರ್ತಿಯನ್ನು ತರುವ ಮೂಲಕ ಭಾರತ ದೇಶದ ಯುವ ಪೀಳಿಗೆಗೆ ಆದರ್ಶಪ್ರಾಯರಾಗಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಆಡಳಿತದ ವೈದ್ಯಾಧಿಕಾರಿಗಳಾದ doctor Mahesh, doctor Yogesh, doctor Shekhar, doctor Bhanumathi, Lions ಕ್ಲಬ್ನ ಅಧ್ಯಕ್ಷರಾದ ನಾಗರಾಜು, ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳಾದ ಮಂಜುನಾಥ್, ಕಾಂತರಾಜ್, ಗೋವಿಂದರಾಜ್, ಆಸ್ಪತ್ರೆಯ ನೌಕರರಾದ ನೀಲಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಅವ್ರು ಯಾರೂ ವೋಟ್ ಹಾಕೋದಿಲ್ಲ. ಈಗ ಹೇಳ್ತಾ ಇದ್ರು ಒಬ್ಬ ವ್ಯಕ್ತಿನ, ಈಗ ಅಂಬೇಡ್ಕರ್ ಅಂತವ್ರನ್ನೇ ನಮ್ಮ ಜನ ಸೋಲ್ಸಿದ್ರು ಲೋಕಸಭಾ ಎಲೆಕ್ಷನಲ್ಲಿ ಅಂತ ಯೋಗೇಶ್ ಅವ್ರು ಹೇಳ್ತಾ ಇದ್ರು. ಬಟ್ ನಾವು ಈಗ ನಾವು ನಾವು ಸೆಲೆಕ್ಟ್ ಮಾಡಬೇಕು, ನಾವು ನಮ್ಮ ಜೀವನನ ಸೆಲೆಕ್ಟ್ ಮಾಡಬೇಕಂದ್ರೆ ಒಬ್ಬ ವೇ ಒಬ್ಬ ಒಳ್ಳೆಯ ವ್ಯಕ್ತಿನ, ಒಳ್ಳೆ ಲೀಡರ್ನ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಯೋಚನೆ ಮಾಡಬೇಕು. ನಮ್ಮ ದೇಶದಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈಗ ನಾಲ್ಕೈದು ದಿವಸ ರಜಾ ಒಟ್ಟಿಗೆ ಬಂತು ಅಂತ ಹೇಳಿದ್ರೆ ಆ ರಜಾನ ಬೇರೆ ಥರದಲ್ಲಿ ಯೂಸ್ ಮಾಡ್ಕೊಳ್ತಾರೆ. ಅದರಲ್ಲೂ educated people they don't vote, especially Bengaluru ಕಡೆ ಕಡೆ ಎಲ್ಲ ವೋಟಿಂಗ್ ನೀವೆಲ್ಲ ಅನಾಲಿಸಿಸ್ ನೋಡಿದಾಗ ಪರ್ಸೆಂಟೇಜ್ ಆಫ್ ವೋಟಿಂಗ್ ನೋಡಿದ್ರೆ ಬೆಂಗಳೂರು ಕಡೆಯಲ್ಲಿ ವೆರಿ ಲೋ ಇರ್ತದೆ. ಆದರೆ ನಮ್ಮ ಒಂದು ರೂರಲ್ ಮಟ್ಟದಲ್ಲೆಲ್ಲ ನಾವೆಲ್ಲ ವೋಟಿಂಗ್ ಎಲ್ಲ ಮಾಡ್ತಾ ಇರ್ತೀವಿ. ಸೊ ಈ ಒಂದು ಅವೇರ್ನೆಸ್ ಬರಬೇಕು ನಮ್ಮದು, ಇದು ನಮ್ಮ ಹಕ್ಕು, ನಾವು ಒಳ್ಳೆ ವ್ಯಕ್ತಿನ ಚುನಾವಣೆ ಮಾಡಬೇಕು, ಇದಕ್ಕೆ ತುಂಬ ಪವರ್ ಇದೆ ಅಂಥದನ್ನೆಲ್ಲ ತೋರಿಸ್ಕೊಟ್ಟವರು ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು. ಈ ಒಂದು ಸಂದರ್ಭದಲ್ಲಿ ನಾನು ಪ್ರತಿಯೊಬ್ಬರನ್ನು ಕೋರ್ಕೊಳ್ಳೋದೇನೆಂದರೆ, ಪ್ರತಿಯೊಬ್ಬರು ವೋಟ್ ಹಾಕಬೇಕು, ಒಳ್ಳೆ ವ್ಯಕ್ತಿಯನ್ನು.
ಆಚರಿಸ್ತಾ ಇದ್ದೀವಿ. ಇದು ಅರ್ಥಪೂರ್ಣವಾದ ಜಯಂತ್ಯೋತ್ಸವ. ಕಾರಣ, ಅವರು ಈಗ ನಾವು ಯಾರು ಏನೇ ಕೆಲಸ ಮಾಡಬೇಕಾದ್ರೂ ಒಂದು ಸಣ್ಣ ಕೆಲಸ ಮಾಡಿದ್ರು ಸ್ವಾರ್ಥತೆಯಿಂದ ಮಾಡ್ತೀವಿ. ಏನು ಮಾಡಿದ್ರು ನಮ್ಮಲ್ಲಿ ಸ್ವಾರ್ಥತೆ ತುಂಬಿರುತ್ತೆ. ಆದರೆ ಈ ಪುಣ್ಯಾತ್ಮ ಯಾವತ್ತೂ ಅವ್ರಿಗೋಸ್ಕರ, ಸ್ವಂತಕ್ಕೋಸ್ಕರ ಏನೂ ಮಾಡ್ಕೊಂಡವರಲ್ಲ. ಈ ಸಮಾಜದಲ್ಲಿ ಆಗ್ತಕ್ಕಂಥ ತೊಡಕುಗಳನ್ನ, ಅನ್ಯಾಯಗಳನ್ನ ಅವ್ರು ಹುಟ್ಟಿನಿಂದಲೇ ಖಂಡಿಸ್ತಾ ಬಂದು, ಅವರು ಆ ಮೂಲ ಅವ್ರಿಗೆ ಉತ್ಪ್ರೇಕ್ಷೆ ಬಂದಿದ್ದೇ ಈ ಸಂವಿಧಾನ ಮಾಡೋಕ್ಕೋಸ್ಕರ ಮಾಡಿದ್ದೇ ಈ ಈ ಅನ್ಯಾಯಕ್ಕೋಸ್ಕರ. ಅವರು ಎಲ್ಲರೂ ಸಮಾನತೆಯಿಂದಿರಬೇಕು, ಎಲ್ಲರೂ ಸಮಾನರಾಗಿರ್ಬೇಕು. ಇಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಮನುಷ್ಯರೇ ಎಲ್ಲರೂ.
ಎಲ್ಲರಿಗೂ ಸಮಾನತೆ ಸಿಗಬೇಕು ಅಂತ ಅವ್ರು ಯಾವತ್ತೂ ಅವರ ಸ್ವಂತವಾಗಿ ಅವ್ರು ಇರಬೇಕು ಅಂದಿದ್ರೆ ಎಷ್ಟು ಚೆನ್ನಾಗಿರ್ಬೋದಿತ್ತು. ಅವತ್ತಿನ ಕಾಲದಲ್ಲಿ ಫಾರಿನ್ಗೆ ಹೋಗಿ ವಿದ್ಯಾಭ್ಯಾಸ ಮಾಡಿದಂಥವ್ರು ಇವರು. ಅಂದರೆ ಆರ್ಥಿಕವಾಗಿ ಚೆನ್ನಾಗಿರಲಿಲ್ಲ, ಆದರೂ ಅವ್ರನ್ನ ಅವರು ಆ ಬದುಕಿನ ಹೋರಾಟದಲ್ಲಿ ಅವರು ತುಂಬ ಶ್ರಮ ಪಟ್ಟಿದ್ದಾರೆ.
ತುಂಬ ಸುಸ್ತಾಗ್ತೀವಿ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹದಿನೆಂಟು ಪದವಿಯನ್ನು ಗಳಿಸಿ ಜೀವನದಲ್ಲಿ ಅತ್ಯಂತ ಶ್ರೇಷ್ಠರಾಗಿದ್ದಾರೆ. ಅವರು ನಮ್ಮೆಲ್ಲರಿಗೆ ಮಾರ್ಗದರ್ಶನ ಆಗಿದ್ದಾರೆ. ಅಂತಹ ಒಂದು ಅನೇಕ ಸಮಾಜ ಅವರು ಅಂತಹ ಗಣ್ಯ ವ್ಯಕ್ತಿ ಆಗಿದ್ದರೂ ಕೂಡ ಅವ್ರ ಜೀವನದಲ್ಲಿ ಸರಳ ಹಾಗೂ ಯಾವುದೇ ರೀತಿಯ ಆಡಂಬರ ಜೀವನ ನಡೆಸಿದವರಲ್ಲ. ಇದೇ ರೀತಿಯಾಗಿ ಇಂತಹ ಒಂದು ಕುಟುಂಬದಲ್ಲಿ ಜನಿಸಿ ರಾಷ್ಟ್ರದಲ್ಲೇ ಅವರು ಅತ್ಯಂತ ಗಣ್ಯ ವ್ಯಕ್ತಿಯಾಗಿ ಸಂವಿಧಾನ ಶಿಲ್ಪಿ.
ಸೇವೆಯಲ್ಲಿರುವ ಅವರ ತಂದೆ ಅವರು ಮಧ್ಯಪ್ರದೇಶದಲ್ಲಿ ಒಂದು ಗ್ರಾಮದಲ್ಲಿ ಜನಿಸಿ ತಾಂಡವಾಡ್ತಾ ಇರುತ್ತೆ. ಮಿಲಿಟರಿಗೆ ಸೀಮಿತವಾಗಿದ್ದ ಒಂದು ಸ್ಕೂಲ್ನಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಾರೆ, ಪ್ರಾಥಮಿಕ ವಿದ್ಯಾಭ್ಯಾಸವನ್ನು. ಆದರೆ ಅಲ್ಲಿ ಅಲ್ಲೇ ಪ್ರಾಥಮಿಕ ಶಿಕ್ಷಣದಿಂದಲೂ ಕೂಡ ಅವರಿಗೆ ಆ ಅಸ್ಪೃಶ್ಯತೆ ಅನುಭವ ಆಗ್ತಾ ಹೋಗುತ್ತೆ. ಯಾಕೆಂದರೆ ಅವರಿಗೆ ಕುಡಿಯೋಕ್ಕೆ ನೀರು ಕೂಡ ಸಿಗ್ತಾ ಇರೋದಿಲ್ಲ. ಅಂದರೆ ಅವರಿಗೆ ನೀರು ಬೇಕಂತಂದರೆ ಅಲ್ಲಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಅವರು ಅವ್ರಿಗೆ ಮೇಲೆಯಿಂದ ನೀರನ್ನು ಕೊಡಬೇಕಾಗತ್ತೆ ಕುಡಿಲಿಕ್ಕೆ. ಅವ್ರು ಬರಲಿಲ್ಲ ಅಂದರೆ ಅವರು ನೀರೇ ಕುಡಿಲಿಕ್ಕೆ ಆಗ್ತಾ ಇರೋದಿಲ್ಲ. ಇದೇ ರೀತಿ ಎಲ್ಲ ಸ್ತರಗಳಲ್ಲೂ ಕೂಡ ಅವಮಾನವನ್ನು ಎದುರಿಸ್ತಾರೆ. ಆದರೆ ಅವಮಾನಗಳನ್ನು ಎದುರಿಸೋದ್ರಿಂದ ಅವ್ರು ಹಿಂದೆ ಹೋಗೋದಿಲ್ಲ, ವಿದ್ವತ್ತನ್ನು ಗಳಿಸ್ತಾ ಹೋಗ್ತಾರೆ. ಬಿ ಎ ಮುಗಿಸ್ತಾರೆ, ಆಮೇಲೆ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಎಮ್ ಎ ಮುಗಿಸ್ತಾರೆ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಪಿ ಎಚ್ ಡಿ ಮಾಡ್ತಾರೆ. ಅವರು ತಮ್ಮ ಕಂಫರ್ಟ್ ಝೋನಲ್ಲಿ ಅಲ್ಲೇ ವಿದೇಶದಲ್ಲೇ ಇದ್ದು ಕೂಡ ಒಳ್ಳೆಯ ಉದ್ಯೋಗದಲ್ಲಿ ಅಲ್ಲೇ ಸೆಟ್ಲ್ ಆಗಿಬಿಡ್ಬೋದಿತ್ತು. ಆದರೆ ಅವರಿಗೆ ಭಾರತದ ಸಾಮಾಜಿಕ ನ್ಯಾಯದ ಬಗ್ಗೆ, ಇಲ್ಲಿ ಕೆಳಸ್ತರದ ಜಾತಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಗೌಡಗೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಸೇರಿದಂತೆ ಗೌಡಗೆರೆ ಗ್ರಾಮದ ನೂರಾರು ಮುಖಂಡರು ಕಾಂಗ್ರೆಸ್ ಪಕ್ಷ ತೊರೆದು ಜೆಡಿಎಸ್ ಸೇರ್ಪಡೆ. ಎಲ್ಲರಿಗೂ ಜೆಡಿಎಸ್ ಶಾಲು ಹಾಕಿ ಸ್ವಾಗತಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕಿನ ಶ್ರವಣಬೆಳಗೊಳದಲ್ಲಿನ ವಿಂಧ್ಯಗಿರಿ ಬೆಟ್ಟದಲ್ಲಿರುವ ವಿಶ್ವವಿಖ್ಯಾತ ಭಗವಾನ್ ಬಾಹುಬಲಿ ಮೂರ್ತಿಯ ಸಾವಿರದ ನಲವತ್ನಾಲ್ಕನೇ ಪ್ರತಿಷ್ಠಾಪನಾ ಮಹೋತ್ಸವ ಸಕಲ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ಸ್ವಸ್ತಿಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ. ಮಹಿಳೆಯರ ಕುರಿತಾಗಿ ಚುತ್ಯವಾಗಿ ಮಾತನಾಡುತ್ತಿರುವ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಯವರು ಪಟ್ಟಣಕ್ಕೆ ಪ್ರಚಾರಕ್ಕೆಂದು ಏಪ್ರಿಲ್ ಹತ್ತೊಂಬತ್ತರಂದು ಆಗಮಿಸುವ ವೇಳೆ ಅವರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವುದಾಗಿ ಎಚ್ಚರಿಸಿದ ರೈತ ಸಂಘದ ಮಹಿಳಾ ಘಟಕ. ಪಟ್ಟಣದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜನ್ಮ ಜಯಂತಿ ಆಚರಣೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.